ಅಧ್ಯಕ್ಷರು ಸರ್. ಅದೇ ಕಳೆದ ಬಾರಿ ಶಾಸಕರು ನಮ್ಮೂರಿಗೆ ಭೇಟಿ ನೀಡಿದಾಗ ನಾವೆಲ್ಲರೂ ಅವ್ರ ಮುಂದೆ ಒಂದು ಮನವಿನ ಸಲ್ಲಿಸಿದ್ವಿ ನಾವು ಅರ್ಜಿ ಮುಖಾಂತರ, ಸಂಘದ ಎಲ್ಲ ಮಹಿಳೆಯರು ಸೇರಿ. ಸರ್ ಆಯಿತು, ನನ್ನ ಕೈಲ ಅವರ ಕೈಲಿ ಎಷ್ಟಾಗುತ್ತೋ ಗ್ರಾಂಟ್ ಅಷ್ಟು ನಾನು ಮಾಡ್ಕೊಡ್ತೀನಿ, ಸ್ಥಳ ಗುರುತಿಸಿ ನೀವು ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ಸರ್ ಇವತ್ತು ಪೂಜೆ ಮಾಡೋದ್ರ ಮುಖಾಂತರ ಸಾಕಾರ ಮಾಡಿದ್ದಾರೆ. ಅದೇ ಸರ್ ಹೇಳಿದ್ದಾರೆ, ನನ್ನ ಕೈಲಾಗಿದ್ದ ಸಹಕಾರ ನಾನು ಮಾಡ್ತೀನಿ, ನೀವು ಜಾಗ ಎಲ್ಲಿದೆ ಜಾಗ ಗುರ್ತು ಮಾಡಿಕೊಂಡು ನೀವೆಲ್ಲರೂ ಪ್ರಾರಂಭ ಮಾಡಿ, ನನ್ನ ಕೈಲಾಗಿದ್ದು ಸಹಾಯ ಮಾಡ್ತೀನಿ ಅಂತೇಳಿ. ಅದೇ ಸರ್, ಒಬ್ಬ ಮಹಿಳೆ ಅಧ್ಯಕ್ಷೆಯಾಗಿ ಇಷ್ಟೆಲ್ಲ ಒಳ್ಳೆ ಕಾರ್ಯಗಳು ನಡೀತಾ ಐತೆ, ನನಗೂ ತುಂಬಾ ಖುಷಿ ಇದೆ. ಎಲ್ಲರೂ ಸಹಕಾರ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಎಲ್ಲಾರು ಸಹಕಾರ ಕೊಟ್ಟಿದ್ದಾರೆ, ಸದಸ್ಯರಾಗಿರ್ಬೋದು, ಊರಿನ ಗ್ರಾಮಸ್ಥರಾಗಿರ್ಬೋದು, ಎಲ್ಲಾರು ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ಸರ್. ಉಷಾ ನಾರಾಯಣ ಸ್ವಾಮಿ ಅಂದ್ಬಿಟ್ಟು.
ಕಳೆದ ಬಾರಿ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದಾಗ ನಮ್ಮ ಗ್ರಾಮದ ಎಲ್ಲ ಸಂಘ, ಅಂದ್ರೆ ಮಹಿಳಾ ಸಂಘದವರೆಲ್ಲ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು, ನಮ್ಮ ಶಾಸಕರಿಗೆ ಒಂದು ಸ್ತ್ರೀ ಶಕ್ತಿ ಭವನ ಮಾಡ್ಕೊಡ್ಬೇಕಂದ್ರೆ. ನಮ್ಮ ಗ್ರಾಮದಲ್ಲಿ ಸುಮಾರು ಐದಾರು ಸ್ತ್ರೀ ಶಕ್ತಿ ಸಂಘ ಒಂದು ಮಹಿಳಾ ಭವನಕ್ಕೆ ಹಾಕೊಟ್ಟಿದ್ದಾರೆ. ಇವತ್ತು ಅದರ ಶಂಕುಸ್ಥಾಪನೆ ಕಾರ್ಯಕ್ರಮ ಮಾಡಿದೀವಿ. ಅತಿ ಶೀಘ್ರವಾಗಿ ಕಟ್ಟಡ ನಿರ್ಮಾಣ ಮಾಡಿ ಅಂತ ಕೂಡ ಹೇಳೋಗಿದ್ದಾರೆ. ನಾವು ಅಷ್ಟೇ ಫಾಸ್ಟ್ ಆಗಿ ಕೆಲಸ ಮಾಡಿ ಒಂದು ಉದ್ಘಾಟನೆಯನ್ನ ಮಾಡ್ತೀವಿ ಸರ್. ಸರ್, ಹಾಗಂತ ಏನಿಲ್ಲ, ಶಾಸಕರು ಎಲ್ಲಾ ಖಂಡಿತ ಇಡೀ ಒಂದು ತಾಲೂಕನ್ನ ಎಲ್ಲಾ ಕಡೆನೂ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಹೆಚ್ಚಿನದಾಗಿ ಅವ್ರಿಗೆ ನಾವು ಮನವಿ ಮಾಡ್ಕೊಂತಾ ಇರ್ತೀವಿ. ನಮ್ಮ ಮನವಿಗೆ ಸ್ಪಂದಿಸ್ತಾರೆ. ಯಾವುದೇ ಕೆಲಸ ಕೇಳಿದ್ರು, ಅವ್ರು ಯಾವ ಗ್ರಾಂಟ್ ಇದ್ರು ಅದನ್ನ ಸಂಬಂಧಪಟ್ಟಂಗೆ ಯಾವ್ಯಾವ್ದು ಅವಶ್ಯಕತೆ ಇದೆ ಅದನ್ನ ಮಾಡ್ತಾ ಇದ್ದಾರೆ. ಹೌದು ಸರ್, ಅವ್ರ ಅವಧಿನಲ್ಲಿ ಮುಂದಿನ ಇದ್ರಲ್ಲಿ ಕೆಲಸಗಳು ಇರಬಾರ್ದು, ಅಷ್ಟು ಫಾಸ್ಟ್ ಶೀಘ್ರವಾಗಿ ಕೆಲಸ ನಡೀತಾ ಇದೆ. ಇಡೀ ತಾಲೂಕಿನಾದ್ಯಂತ ಕೆಲಸ ನಡೀತಾ ಇದೆ. ಬರೀ ಎಲ್ಲೋ ಒಂದೆರಡು ಗ್ರಾಮ ಅಲ್ಲ, ಇಡೀ ತಾಲೂಕಿನಾದ್ಯಂತ ನಡೀತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಾ. ತುಂಬಾ ಸಂತೋಷ ಆಗ್ತದೆ. ನಾವಿಂತ ಒಂದು ಶಾಸಕರನ್ನು ಪಡೆದಿದ್ದು ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ ಸರ್. ನಾರಾಯಣ ಸ್ವಾಮಿ, ಕಣೆವಳ್ಳಿ ಗ್ರಾಮ ಪಂಚಾಯತಿ ಮುಖಂಡರು.